ಕಡಿಮೆ ಸಮಯದಲ್ಲಿ ನಿಮ್ಗೆ ರಿಸಲ್ಟ್ ಬರಬೇಕು. ಇವತ್ತು ನೀವು ಅದನ್ನ ತಿಲಕ ಧಾರಣೆ ಮಾಡಿದ್ರ ಅಥವಾ ತಲೆಗೆ ಹಚ್ಕೊಂಡು ಹೋದ್ರ ಕೆಲಸ ಮಾಡ್ಬೇಕು. ನಮಸ್ಕಾರ ಗುರುಗಳೇ, ನನಗೆ ಸ್ವಲ್ಪ ಒಂಚೂರು ನಡೆಯೋದಕ್ಕೆ ಏನಾದ್ರು ಮಾಡ್ಕೊಡಿ, ನನ್ನ ಕೈಲಿ ಆಗ್ತಿಲ್ಲ, ನನ್ನ ಹತ್ರ ದುಡ್ಡಿಲ್ಲ, ಏನ್ ಮಾಡೋದು ಅಂತ ತುಂಬಾ ಜನ ಕೇಳ್ತಾರೆ. ಅದಕ್ಕೆ ನಾನು ಕೂಡ ಈ ಪೌರ್ಣಮಿ ದಿನ ನಿಮ್ಗೊಂದು ಪವರ್ಫುಲ್ ಐಟಮ್ ಒಂದು ಮಾಡ್ಕೊಡ್ಬೇಕು ಅಂತ ಡಿಸೈಡ್ ಮಾಡಿ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ವಸ್ತುಗಳು ಉಪಯೋಗಿಸ್ತೀನಿ ಅಂತ ಕೂಡ ಹೇಳ್ತೀನಿ. ಆದ್ರೆ ಇದು ಮೊದಲು ಏನೇನಕ್ಕೆಲ್ಲ ಯೂಸ್ ಆಗತ್ತೆ ಅನ್ನೋದು ನೋಡ್ಕೊಳ್ಳಿ, ಆಯ್ತಾ? ಮೊಟ್ಟ ಮೊದಲನೇದು ಲಕ್ಷ್ಮೀ ಪ್ರಾಪ್ತಿಗೆ, ವ್ಯಾಪಾರಕ್ಕೆ, ಆಕರ್ಷಣೆಗೆ, ವಶೀಕರಣಕ್ಕೆ, ಮತ್ತೆ ಆರೋಗ್ಯಕ್ಕೆ, ಅದೇ ರೀತಿ ನಿಮ್ಮ ಒಂದು ಸೌಂದರ್ಯಕ್ಕೆ, ಮತ್ತೆ ನಿಮ್ಗೆ ಪದೇ ಪದೇ ದೃಷ್ಟಿ ಆಗ್ತಾ ಇದ್ರೆ ಅದಕ್ಕೆ, ಈ ರೀತಿ ಎಷ್ಟು ಮಲ್ಟಿ ಪರ್ಪಸ್ ಅಂತ ಹೇಳ್ಬೋದು. ಅಂತ ಅಂತ ವಸ್ತುಗಳು ಹಾಕಿ ಮುಖ್ಯವಾಗಿ ನವಗ್ರಹಗಳಿಗೆ ಶಾಂತಿ ಆಗೋ ರೀತಿ ಮಲ್ಟಿ ಪರ್ಪಸ್ ವಸ್ತುಗಳು ಮಾಡ್ತಾ ಇದ್ದೀನಿ. ಆದ್ರೆ ಇದು ಫಸ್ಟ್ ಏಡ್ ಮಾತ್ರ, ಇದನ್ನೇ ಎಲ್ಲ ಪರಿಹಾರ ಆಗೋಗುತ್ತೆ ಅಂತ ಕನ್ಫ್ಯೂಷನ್ ಆಗ್ಬೇಡಿ. ಸಿಂಪಲ್, ಕಡಿಮೆ ಖರ್ಚಲ್ಲಿ ನಿಮ್ಗೆ ಕೊಡ್ತಿದ್ದೀನಿ. ಯಾಕೆ ಅಂದ್ರೆ ಇದನ್ನ ನಾನು ನಿಮ್ಗೆ ತೋರಿಸ್ತೀನಿ, ಇಲ್ಲಿ ಏನೇನ್ ಮಾಡ್ತಿದೀವಿ, ಯಾವ ಯಾವ ವಸ್ತುಗಳು ಉಪಯೋಗಿಸ್ತೀವಿ ಅಂತ. ಮೊಟ್ಟ ಮೊದಲಿಗೆ ನೋಡಿ, ಇಲ್ಲಿ ಸಮಿತಿ, ನವಗ್ರಹಗಳಿಗೆ ಸಂಬಂಧಪಟ್ಟ ಸಮಿತಿ, 9 ತರ ಸಮಿತಿಗಳಿದಾವೆ. ಇಲ್ಲಿ ಎಲ್ಲ ಸಂಬಂಧಪಟ್ಟ ಒಂದು ವಸ್ತುಗಳಿದಾವೆ. ಅದಾದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ ಬಚ್ಚಿಟ್ಟಿದ್ದೀನಿ ನಾನು, ಇಲ್ಲಿ ಏನೇನು ಉಪಯೋಗಿಸ್ತೀನಿ ಅಂತ. ಈ ವಸ್ತುಗಳು ಯಾರು ನಿಮ್ಗೆ ತೋರ್ಸಲ್ಲ, ನಾನು ತೋರಿಸ್ಬಾರ್ದು ಆಕ್ಚುಲಿ, ಆಯ್ತಾ? ಇಲ್ಲಿ 366 ತರ ವಸ್ತುಗಳು, ಅಂದ್ರೆ ಇಡೀ ವರ್ಷದ ಎಲ್ಲಾ ಸಮಯದಲ್ಲೂ ಇದು ಕೆಲಸ ಮಾಡ್ಬೇಕು. ಆ ರೀತಿ ಇಲ್ಲಿ ಮಹಾಗಣಪತಿನ ಕುಂಡ್ರಿಸಿ, ಹೋಮದ ತುಪ್ಪ ಎಲ್ಲ ರೆಡಿ ಮಾಡಿ, ಹೋಮಕ್ಕೆಲ್ಲ ರೆಡಿ ಮಾಡಿ, ಆಯ್ತಾ? ಒಳಗಡೆ ದೇವಸ್ಥಾನದ ಒಳಗಡೆ ಅಲ್ಲಿ ಕಳಶ ಸ್ಥಾಪನೆ ಮಾಡಿದ್ದೀನಿ, ಅದನ್ನ ತೋರಿಸ್ತಾರೆ ನೋಡಿ. ಆ ಕಳಶ ಸ್ಥಾಪನೆಗಳು ಮಾಡಿ, ಮತ್ತೆ ಇಲ್ಲಿ ಹಿಂದೆ ವಾಯನ ಇಟ್ಟಿದ್ದೀನಿ. ಅದೇ ರೀತಿ ಫ್ರಂಟ್ ಅಲ್ಲಿ ಶ್ರೀಚಕ್ರ ತ್ರಿಪುರ ಸುಂದರಿ, ರೈಟ್ ಸೈಡ್ ಅಲ್ಲಿ ಗಂಗಾದೇವಿಯ ಖಡ್ಗ, ಸೆಂಟ್ರಲ್ಲಿ ಭದ್ರಕಾಳಿ ಖಡ್ಗ, ಈ ಕಡೆ ಕಾಮಾಖ್ಯಾದೇವಿ ಖಡ್ಗ, ಈ ಕಡೆ ಸಾಕ್ಷಾತ್ ಮಹಾಲಕ್ಷ್ಮಿ ಕೂಡ ಇದ್ದಾರೆ, ಆಯ್ತಾ? ಈ ರೀತಿ ನಾನು ಇವರೆಲ್ಲರ ಒಂದು ಸಮಕ್ಷಮದಲ್ಲಿ ಈ ಒಂದು ವಸ್ತು ಮಾಡಿ ನಿಮಗೆ ಪಾಪ ಮುಖ್ಯವಾಗಿ ಬಡವರಿಗೆ ಕಡಿಮೆ ಖರ್ಚಲ್ಲಿ ಕಡಿಮೆ ಸಮಯದಲ್ಲಿ ನಿಮ್ಗೆ ರಿಸಲ್ಟ್ ಬರ್ಬೇಕು. ಇವತ್ತು ನೀವು ಅದನ್ನ ತಿಲಕ ಧಾರಣೆ ಮಾಡಿದ್ರ ಅಥವಾ ತಲೆಗೆ ಹಚ್ಕೊಂಡು ಹೋದ್ರ ಕೆಲಸ ಮಾಡ್ಬೇಕು. ಅಟ್ಲೀಸ್ಟ್ 100 ರೂಪಾಯಿ ಬರೋ ಜಾಗದಲ್ಲಿ 10 ರೂಪಾಯಿ ಆದ್ರೂ ಬರ್ಬೇಕು. ಯಾಕಂದ್ರೆ something is better than nothing ಅಲ್ವಾ? ಆದ್ರೆ ದಯವಿಟ್ಟು ಕಾಲ್ ಮಾಡಕ್ ಹೋಗ್ಬೇಡಿ, ಮೆಸೇಜ್ ಮಾಡಿ. ಇವಾಗ ಇಲ್ಲಿ ಕಾಣಿಸ್ತಿದೆಯಲ್ವಾ ನಂಬರು, ಆ ನಂಬರಲ್ಲಿ ಮೆಸೇಜ್ ಮಾಡಿ. ಮೆಸೇಜ್ ಮಾಡಿದ್ರೆ ನಿಮ್ಗೆ ಎಷ್ಟಾಗತ್ತೆ, ಏನು, ನಿಮ್ಮ ಅಡ್ರೆಸ್ಸು, ನಿಮ್ಮ ಅಡ್ರೆಸ್ಗೆ ಎಷ್ಟು ದಿನದಲ್ಲಿ ತಲುಪುತ್ತೆ ಎಲ್ಲ ನಿಮ್ಗೆ ಡೀಟೇಲ್ ಕಳಿಸ್ತಾರೆ, ಕೊರಿಯರಲ್ಲಿ ಕಳ್ಸ್ಕೊಡ್ತಾರೆ ನಮ್ಮ ಸಿಬ್ಬಂದಿ. ಅವ್ರಿಗೂ ಕಾಲ್ ಮಾಡಿ ದಯವಿಟ್ಟು ಅವ್ರಿಗೆ ಬೇಜಾರು ಮಾಡಬೇಡಿ, ಕಾಲ್ಸ್ ಜಾಸ್ತಿ ಇರುತ್ತೆ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಚಾರ, ಇದು ಸ್ವಲ್ಪನೇ ಮಾಡಕ್ ಬರೋದು. ಎಲ್ಲ ಅಷ್ಟು ಮಾಡಿದ್ರು ಒಂದಿಷ್ಟೇ ಬರೋದು, ಒಂದಿಷ್ಟೇ ಬರೋದು. ಅದನ್ನ ಒಂದು 10 ಭಾಗ ಮಾಡಿ, ಒಂದು 20 ಭಾಗನೂ ಮಾಡಿ ನಿಮ್ಗೆ ನಾನು ತಲುಪಿಸೋವಂಥದ್ದಿರುತ್ತೆ. ಮತ್ತೆ ಪೌರ್ಣಮಿ ಮತ್ತೆ ಅಮಾವಾಸ್ಯೆಗೆ ಮತ್ತೆ ಮಾಡೋದು. ಸೊ ಪ್ರತಿ ಅಮಾವಾಸ್ಯೆ ಪೌರ್ಣಮಿಗೆ ಮಾತ್ರ ಮಾಡೋದು. ಹಾಗಾಗಿ ಅರ್ಜೆಂಟಾಗಿ ಇದನ್ನ ತರ್ಸ್ಕೊಂಬಿಡಿ. ತುಂಬಾ ಕಡಿಮೆ, ತುಂಬಾ ಅಂದ್ರೆ ತುಂಬಾ ಕಡಿಮೆ ಖರ್ಚು. ನೆನ್ಪಿಟ್ಕೊಳ್ಳಿ. ಒಳ್ಳೇದಾಗ್ಲಿ ನಿಮ್ಗೆ. ನಮಸ್ಕಾರ.